ಜಾ*ತಿ ನಿಂದನೆ ಪದ ಬಳಕೆ ಹಿನ್ನೆಲೆ ರೊಟಕಲ್ PSI ಅಮಾನತು. ದಿನಾಂಕ 16-1-2025ರಂದು ಚಿಂಚೋಳಿ ತಾಲೂಕಿನ ಜಮೀನು ವಿವಾದ ವಿಚಾರಣೆ ಮಾಡುವ ಸಂದರ್ಭದಲ್ಲಿ ರಟಗಲ್ ಠಾಣೆಯ PSI ಗಂಗಮ್ಮದವರು ದಲಿತ ಸಮುದಾಯದ ಕುರಿತು ಅವಹೇಳನ ಪದ ಬಳಕೆ ಮಾಡಿದ್ದು, ವಿವಿಧ ದಲಿತ ಸಂಘಟನೆಗಳ ಆಕ್ರೋಶ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಜಾತಿ ನಿಂದನೆ ಪ್ರಕರಣ ದಾಖಲಾಗಿ ದಿನಾಂಕ 19-1-2025ರಂದು ಮಾನ್ಯ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಕಲಬುರಗಿ ಇವರಿಗೆ ಇವರ ವಿರುದ್ಧ ಬಹುಜನ ಹೋರಾಟ ಸಮಿತಿ ವತಿಯಿಂದ ರಟಕಲ್ PSI ಅಮಾನತಿಗೆ ಒತ್ತಾಯಿಸಿ ಮನವಿ ಮಾಡಲಾಗಿತ್ತು. ಪ್ರಕರಣದ ಗಂಭೀರತೆ ಅರಿತ ಮಾನ್ಯ ಎಸ್ಪಿ ಅವರು ಮುಂದಿನ ಅಮಾನತು ಮಾಡಿದ್ದಾರೆ.
ಇವ್ರು ತಗೊಂಡವ್ರು, ಇವ್ರು ಅವ್ರ ಕಾಕರ್ರಿ ಇವ್ರು. ಇವ್ರಿಗೆಲ್ಲ ಗೊತ್ತಿದ್ದು ಮಾತಾಡ
ಅವ್ರಿಗೆಲ್ಲ ಗೊತ್ತದರಿ. ಅವ್ರು ಎಲ್ಲೆಲ್ಲಿ ಏನೇನ್ ಮಾಡ್ಯಾರ.
ನೀವು ನೋಡಮ್ಮ, ನೀವ್ ಎಲ್ಲೆಲ್ಲಿ ಏನೇನ್ ಮಾಡ್ರ ಅವೆಲ್ಲ ನೀವು ಊರಾಗ ಊರ್ ಹೊಲಗೇರಿ, ನೀವೆಲ್ಲ ಊರಾಗ ಹೊಲಸ್ ಮಾಡ್ಕೊತ ಕುಂದ್ರಿ. ನಾವ್ ಬೇಡ ಅನ್ನಲ್ಲ. ನಮ್ದು ಏನ್ ಡಾಕ್ಯುಮೆಂಟ್ರಿ ಏನಿದೆ, ಕಾಗದ ಪತ್ರದ ಏನಿದೆ ಅಷ್ಟು ಮಾತ್ರ. ಕಾನೂನು ಪ್ರಕಾರ ಏನ್ ಮಾಡ್ಬೇಕು ನಾವು ಅಷ್ಟು ಮಾತ್ರ ಮಾಡ್ತೀವಿ. ನೀವ್ ಹೆಚ್ಚಿಗೆ ನಮ್ ಜೊತೆ ವಾದ ಮಾಡ್ಲಿಕ್ಕೆ ಹೋಗ್ಬೇಡಿ. ಕಾಗದ ಪತ್ರ ಏನ್ ನೋಡಪ್ಪ, ನಾನು ಅಷ್ಟೇ ಹೇಳ್ತಿರೋದು. ಕಾಗದ ಪತ್ರದಾಗ ಏನ್ ಹೇಳ್ತದೆ, ಕಾನೂನು ಪ್ರಕಾರ ಏನ್ ಹೇಳ್ತದೆ ಅಷ್ಟು ಮಾತ್ರ ಮಾಡ್ಬೋದು ನಾವು.
ನಮ್ಮ ಕಬ್ಜಾ ಎಲ್ಲಿ ಅದ ಅಲ್ಲಿ ಇರ್ಬೇಕ್ರಿ ಮೇಡಮ್.
ಈ ಸಂದರ್ಭದಲ್ಲಿ ಬಹುಜನ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷರಾದ ರವಿ ಆರ್ ಕೋರಿ, ಉಪಾಧ್ಯಕ್ಷರಾದ ಅಂಬರಾಯ ದಸ್ತಾಪುರ, ಜಿಲ್ಲಾ ಮುಖಂಡರಾದ ವಿಠಲ್ ಕೋಣೇಕರ್, ಸಿಖಾಮಣಿ, ಅರುಣ್ ಅಂಕಲಗಿ, ಶ್ರೀನಿವಾಸ್ ಕೆಂಚೆ, ಶಂಭುಲಿಂಗ ಸಿಂಗೆ ಮತ್ತು ಇನ್ನಿತರರು ಭಾಗವಹಿಸಿದರು.